ಮಾನವ ಪರಿಸರ ಸಾರಿಗೆ ಮತ್ತು ಸಂಪರ್ಕದಲ್ಲಿ ನಾವು ನೋಡಿದರೆ ಸಾರಿಗೆ, ರಸ್ತೆ ಸಾರಿಗೆ, ನಾಗಪುರ ಯೋಜನೆ. ನಾಗಪುರ ಯೋಜನೆ ವಿವಿಧ ರಾಜ್ಯಗಳ ಇಂಜಿನಿಯರ್ಗಳು ಸೇರಿ ಮಾಡಿದಂತಹ ಯೋಜನೆ ಆಗಿರ್ತದೆ ಅದು ನಾಗಪುರ ಯೋಜನೆ. ಇದರ ಮುಖ್ಯ ಉದ್ದೇಶ ದೇಶದ ರಸ್ತೆಗಳನ್ನು ಅಭಿವೃದ್ಧಿಗೊಳಿಸುವುದು, ರಸ್ತೆಯ ಉದ್ದವನ್ನು ಹೆಚ್ಚಿಸುವಂಥದ್ದು. ನಾಲ್ಕು ವಿಧಗಳಿಗೆ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ, ಜಿಲ್ಲಾ ಹೆದ್ದಾರಿ, ಗ್ರಾಮೀಣ ಹೆದ್ದಾರಿ ಅಂತ ಮಾಡಿದ್ದಾರೆ. ಇನ್ನು ನಾಲ್ಕು ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಿಸಲು ತಳಪಾಯವನ್ನು ಹಾಕಿದವರು ಯಾರು? ನಾಲ್ಕು ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡಲಿಕ್ಕೆ ತಳಪಾಯವನ್ನು ಹಾಕಿದವರು ಲಾರ್ಡ್ ಡಾಲ್ ಹೌಸಿ ಅವರು. ಲಾರ್ಡ್ ಡಾಲ್ ಹೌಸಿ ಅವರು ಏನು ಮಾಡಿದರು? ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡಲಿಕ್ಕೆ ತಳಪಾಯವನ್ನು ಹಾಕಿದವರು ಲಾರ್ಡ್ ಡಾಲ್ ಹೌಸಿ ಅವರು. ಇಂದು ಭಾರತದಲ್ಲಿ ಸುಮಾರು ಇನ್ನೂರ ಮೂವತ್ತೈದು ರಾಷ್ಟ್ರೀಯ ಹೆದ್ದಾರಿಗಳಿವೆ. ತುಂಬಾ ಕಿಲೋಮೀಟರ್ ಉದ್ದವಾಗಿರುವಂಥ ಈ ರಾಷ್ಟ್ರೀಯ ಹೆದ್ದಾರಿಗಳು ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಸ್ಥಾಪನೆಯಾಯಿತು. ಈ ರಾಷ್ಟ್ರೀಯ ಹೆದ್ದಾರಿಗಳು ಭಾರತದ ಅತೀ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು? ಭಾರತದ ಅತೀ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ N H seven. N H seven ಅತ್ಯಂತ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ, ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಸೆವೆನ್. ಉತ್ತರ ಪ್ರದೇಶದ ವಾರಣಾಸಿಯಿಂದ ತಮಿಳುನಾಡಿನ ಕನ್ಯಾಕುಮಾರಿಯವರೆಗೆ ಸಂಪರ್ಕ ಹೊಂದಿದೆ. ಎರಡು ಸಾವಿರದ ಮುನ್ನೂರ ಎಪ್ಪತ್ತ ಎರಡು ಕಿಲೋಮೀಟರ್ ಉದ್ದವಿದೆ. ಭಾರತದ ಅತ್ಯಂತ ಚಿಕ್ಕ ರಾಷ್ಟ್ರೀಯ ಹೆದ್ದಾರಿ ಆರು ಕಿ ಆರು ಕಿಲೋಮೀಟರ್ನಿರುವಂಥದ್ದು N H forty seven A. N H forty seven A ಅತ್ಯಂತ ಚಿಕ್ಕದಾದ ರಾಷ್ಟ್ರೀಯ ಹೆದ್ದಾರಿ. ಭಾರತ ಅತ್ಯಂತ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ N H seven. N H seven ಭಾರತದ ಅತಿ ಚಿಕ್ಕ ದೊಡ್ಡದಾದ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ. ಇದು ಎರಡು ಸಾವಿರದ ಮುನ್ನೂರ ಎಪ್ಪತ್ತೆರಡು ಕಿಲೋಮೀಟರ್ನಷ್ಟು ಉದ್ದ ಇದೆ. ಭಾರತದ ಅತ್ಯಂತ ಚಿಕ್ಕದಾದ ರಾಷ್ಟ್ರೀಯ ಹೆದ್ದಾರಿ N H forty seven A. N H forty seven A ಇದು ಆರು ಕಿಲೋಮೀಟರ್ ಉದ್ದ ಇರುವಂಥದ್ದು. ಇನ್ನು ಜಿಲ್ಲಾ ರಸ್ತೆಗಳಿದೆ, ಆಮೇಲೆ ಗ್ರಾಮೀಣ ರಸ್ತೆಗಳು, ಅಂತಾರಾಷ್ಟ್ರೀಯ ಹೆದ್ದಾರಿಗಳು. ಅಂತಾರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಮತ್ತು ದುರಸ್ತಿ ಕಾರ್ಯವು ವರ್ಲ್ಡ್ ಬ್ಯಾಂಕ್ಗೆ ಸಂಬಂಧಪಟ್ಟಿದೆ. ಡಾಲ್ ಹೌಸಿ, ಲಾರ್ಡ್ ಡಾಲ್ ಹೌಸಿ ರಸ್ತೆಗೆ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಅಡಿಪಾಯವನ್ನು ಹಾಕಿದವರು ಡಾಲ್ ಹೌಸಿ ಅವರು. ಭಾರತದ ಕಾಲದಲ್ಲಿ ರಸ್ತೆ ನಿರ್ಮಾಣದ ಪಿತಾಮಹ ಯಾರು? ಡಾಲ್ ಹೌಸಿ, ಒಬ್ಬ ಬ್ರಿಟಿಷ. ಡಾಲ್ ಹೌಸಿ ರಸ್ತೆ ನಿರ್ಮಾಣದ ಪಿತಾಮಹ. Trunk road P W D ಇಲಾಖೆ ಆರಂಭಿಸಿದವರು. ನಾಲ್ಕು ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಿಸಲು ಅಡಿಪಾಯವನ್ನು ಹಾಕಿದವರು ಲಾರ್ಡ್ ಡಾಲ್ ಹೌಸಿ. ಪ್ರಧಾನಮಂತ್ರಿ ಗ್ರಾಮ್ ಸಡಕ್ ಯೋಜನೆ ಕೇಂದ್ರ ಸರ್ಕಾರ ಜಾರಿ, ಕಚ್ಚಾ ರಸ್ತೆಗಳನ್ನು ಪಕ್ಕಾ ರಸ್ತೆಗಳನ್ನಾಗಿ ಮಾಡುವಂಥದ್ದು. ಇನ್ನು ನಾವು ನೋಡಿದರೆ ರೈಲು ಸಾರಿಗೆ. ರೈಲು ಸಾರಿಗೆಯ ಆರಂಭ ಆದದ್ದು, ಪ್ರಪ್ರಥಮವಾಗಿ ಭಾರತದಲ್ಲಿ ರೈಲು ಆರಂಭವಾದದ್ದು ಬಾಂಬೆಯಿಂದ ಠಾಣೆಯವರೆಗೆ. ರೈಲು ಸಾರಿಗೆ ಪ್ರಾರಂಭವಾದದ್ದು ಆರಂಭದಲ್ಲಿ ಬಾಂಬೆಯಿಂದ ಠಾಣೆಗೆ ಆರಂಭವಾಯಿತು. ರೈಲ್ವೇ ರೈಲು ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಭೋಪಾಲ್ನಲ್ಲಿ. ಮೊಟ್ಟ ಮೊದಲು ವಿದ್ಯುತ್ ರೈಲು, ಯಾವ ರೈಲು? Electronic train. ಮೊಟ್ಟ ಮೊದಲು ಭಾರತದಲ್ಲಿ ಆದದ್ದು ಬಾಂಬೆಯಿಂದ ಠಾಣೆಯವರೆಗೆ. ಈ ಒಂದು ವಿದ್ಯುತ್ ರೈಲು ವಿದ್ಯುತ್ ರೈಲು ಆರಂಭವಾದದ್ದು ಎಲ್ಲಿ? ಭೋಪಾಲ್ನಲ್ಲಿ. ಭೋಪಾಲ್ನಲ್ಲಿ ಮೊಟ್ಟ ಮೊದಲು ವಿದ್ಯುತ್ ರೈಲು ಪ್ರಾರಂಭವಾಗಿದ್ದು ಭೋಪಾಲ್ನಲ್ಲಿ. ರೈಲಿನ ಹೆಸರು ಡೆಕ್ಕನ್ ಕ್ವೀನ್. ಡೆಕ್ಕನ್ ಕ್ವೀನ್ ಎಂಬ ಮೊದಲ ವಿದ್ಯುತ್ ರೈಲು ಆರಂಭವಾಗಿರುವಂಥದ್ದು. ಭಾರತದಲ್ಲಿ ಮೊಟ್ಟ ಮೊದಲು ಮೆಟ್ರೋ ರೈಲು ಪ್ರಾರಂಭವಾದದ್ದು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಕೋಲ್ಕತ್ತಾದಲ್ಲಿ ಮೆಟ್ರೋ ರೈಲು ಆರಂಭವಾಯಿತು. ಭಾರತ ಪ್ರಸ್ತುತ ಹದಿನೆಂಟು ರೈಲ್ವೆ ವಲಯಗಳನ್ನು ಕಾಣಬಹುದು. ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಇದೆ. ಭಾರತದ ಅತೀ ವೇಗದ ರೈಲು ಶಪ್ ಶತಾಬ್ದಿ ಎಕ್ಸ್ಪ್ರೆಸ್. ಭಾರತದ ಅತೀ ವೇಗದ ರೈಲು ಶ ಶತಾಬ್ದಿ ಎಕ್ಸ್ಪ್ರೆಸ್ ಆಗಿದೆ. ಭಾರತದ ಅತಿ ವೇಗದ ರೈಲು ಶತಾಬ್ದಿ ಎಕ್ಸ್ಪ್ರೆಸ್. ಭಾರತದ ಅತೀ ಉದ್ದವಾದ ರೈಲು ಮಾರ್ಗ ಹಿಮಸಾಗರ ಎಕ್ಸ್ಪ್ರೆಸ್. ಅತಿ ಉದ್ದವಾದ ರೈಲು ಮಾರ್ಗ ಹಿಮಸಾಗರ ಎಕ್ಸ್ಪ್ರೆಸ್, ಜಮ್ಮು ತಾವಿಯಿಂದ ಕನ್ಯಾಕುಮಾರಿಯವರೆಗೆ. ಭಾರತ ಮತ್ತು ಪ್ರಪಂಚದ ಅತಿ ಉದ್ದವಾದ ರೈಲು ಘಾಟ್ ಫಾರ್ಮ್ ಉತ್ತರ ಪ್ರದೇಶದ ಗೋರ ಗೋರಖ್ಪುರದಲ್ಲಿದೆ. ಬೇರೆ ಬೇರೆ ರೈಲು ಇರುವಂಥದ್ದು ಇಲ್ಲಿ ಕಾಣ್ಬೋದು. ನಂತರ ಸಾರಿಗೆ ಅಂತ ನೋಡಿದರೆ ವಾಯು ಸಾರಿಗೆ. ಪ್ರಪಂಚದಲ್ಲಿ ಮೊಟ್ಟ ಮೊದಲ ವಾಯು ಸಾರಿಗೆ ಅಮೇರಿಕಾ ದೇಶದಲ್ಲಿನ ಕಿಟ್ಟಹಾಸದಿಂದ ಕರೋಲಿನಾದವರೆಗೆ ಹಾರಿಸಿದರು. ರೈಟ್ ಸಹೋದರರು ಪ್ರಪಂಚದ ಮೊಟ್ಟ ಮೊದಲು ಪೈಲಟ್ ಲೈಸೆನ್ಸ್ ಪಡೆದಂತಹ ವ್ಯಕ್ತಿಗಳು. ಅಲಹಾಬಾದಿನಿಂದ ಜೈನಿಯವರೆಗೆ ಹತ್ತು ಕಿಲೋಮೀಟರ್ ಅಂತರದಲ್ಲಿ ವಿಮಾನ ಸಾರಿಗೆ ಪ್ರಾರಂಭ ಪ್ರಾರಂಭಿಸಿದರು. Air India Air India A Indian Air Airtel Indian Airtel ಜನಗಳ ಯಾನಕ್ಕೆ ಅನುವು ಮಾಡಿಕೊಟ್ಟಿದೆ. ಇದು ಸೂರ್ಯ ಮಂದಿರ ಕೊನಾರ್ಕಿಗೆ ಮಾಡಿದ್ದು. ಕೊನಾರ್ಕ್ ಇಂಡಿಯನ್ ಏರ್ಲೈನ್ಸ್ ಮಾಡಿರೋದು ಕೊನಾರ್ಕಿಗೆ.
ಇನ್ನು ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ. ಇನ್ನು ಯಾವ್ಯಾವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ ಅಂತ ನೋಡ್ತಾ ಹೋಗುವ. ಒಂದು ಬಾರಿ ಪ್ರಶ್ನೆ ಬಂದಿತ್ತು. ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ದೆಹಲಿ. ದೆಹಲಿಯಲ್ಲಿ ಯಾವ ವಿಮಾನ ನಿಲ್ದಾಣ ಇದೆ? ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ಇರುವಂಥದ್ದು ದೆಹಲಿಯಲ್ಲಿ. ಸುಭಾಷ್ ಚಂದ್ರ ಬೋಸ್ ಡಮ್ ಡಮ್ ಕೋಲ್ಕತ್ತಾದಲ್ಲಿ ವಿಮಾನ ನಿಲ್ದಾಣ ಇರುವಂಥದ್ದು. ಛತ್ರಪತಿ ಶಿವಾಜಿ ಮುಂಬೈ, ಅಣ್ಣಾದೊರೈ ಚೆನ್ನೈ, ಝಾನ್ಸಿ ಅಮೃತಸರ, ರಾಜೀವ್ ಗಾಂಧಿ ಹೈದರಾಬಾದ್. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು ಹೈದರಾಬಾದಿನಲ್ಲಿ. ಇಂದಿರಾ ಗಾಂಧಿ ದೆಹಲಿಯಲ್ಲಿ ಇಂದಿರಾ ಗಾಂಧಿ. ವಾಸ್ಕೋಡಗಾಮ ಪಣಜಿ ಗೋವಾದಲ್ಲಿ. ಕೆಂಪೇಗೌಡ ಬೆಂಗಳೂರು ಕರ್ನಾಟಕದಲ್ಲಿ. ಬೆಂಗಳೂರಿನಲ್ಲಿರುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ. ಕೆಂಪೇಗೌಡ ದೇವನಹಳ್ಳಿ ಬೆಂಗಳೂರು ಬೆಂಗಳೂರಿನಲ್ಲಿ ವಿಮಾನ ನಿಲ್ದಾಣ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ. ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ದೆಹಲಿ, ಸುಭಾಷ್ ಚಂದ್ರ ಬೋಸ್ ವಿಮಾನ ನಿಲ್ದಾಣ ಕೋಲ್ಕತ್ತಾ, ಛತ್ರಪತಿ ಶಿವಾಜಿ ವಿಮಾನ ನಿಲ್ದಾಣ ಮುಂಬೈ, ಅಣ್ಣಾದೊರೈ ವಿಮಾನ ನಿಲ್ದಾಣ ಚೆನ್ನೈ, ಝಾನ್ಸಿ ಅಮೃತಸರ, ರಾಜೀವ್ ಗಾಂಧಿ ವಿಮಾನ ನಿಲ್ದಾಣ ಹೈದರಾಬಾದ್, ಸರ್ದಾರ್ ವಲ್ಲಭಾಯ್ ಪಟೇಲ್ ವಿಮಾನ ನಿಲ್ದಾಣ ಅಹಮದಾಬಾದ್, ವಾಸ್ಕೋಡಗಾಮ ಪಣಜಿ, ಕೆಂಪೇಗೌಡ ದೇವನಹಳ್ಳಿ ವಿಮಾನ ನಿಲ್ದಾಣ ಕರ್ನಾಟಕ ಬೆಂಗಳೂರು. ಕೆಂಪೇಗೌಡ. ಆ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು. ಕರ್ನಾಟಕದಲ್ಲಿರುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವುದು? ಕೆಂಪೇಗೌಡರ ವಿಮಾನ ನಿಲ್ದಾಣ. ಆಮೇಲೆ ಇಂದಿರಾ ಗಾಂಧಿಯ ವಿಮಾನ ನಿಲ್ದಾಣ ದೆಹಲಿಯಲ್ಲಿದೆ. ಆಮೇಲೆ ರಾಜೀವ್ ಗಾಂಧಿ ವಿಮಾನ ನಿಲ್ದಾಣ ಹೈದರಾಬಾದ್ನಲ್ಲಿದೆ. ಸುಭಾಷ್ ಚಂದ್ರ ಬೋಸ್ ಕೋಲ್ಕತ್ತಾ. ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ಪ್ರಪಂಚದ ಅತೀ ದೊಡ್ಡ ವಿಮಾನ ನಿಲ್ದಾಣ. ಸೌದಿ ಅರೇಬಿಯಾದ ಕಿಂಗ್ ಅಬ್ದುಲ್ ಅಜೀಜ್ ಎಂಬ ವಿಮಾನ ನಿಲ್ದಾಣ ಸೌದಿ ಅರೇಬಿಯಾದ ಕಿಂಗ್ ಅಬ್ದುಲ್ ಅಜೀಬ್ ಕಿಂಗ್ ಅಬ್ದುಲ್ ಅಜೀಬ್ ಎನ್ನುವ ಒಂದು ವಿಮಾನ ನಿಲ್ದಾಣ ಅತ್ಯ ಪ್ರಪಂಚದ ಅತೀ ದೊಡ್ಡ ವಿಮಾನ ನಿಲ್ದಾಣ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಭಾರತದ ಮೂರನೇ ಅತಿ ದೊಡ್ಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಹಸಿರು ಕ್ಷೇತ್ರದ ವಿಮಾನ ನಿಲ್ದಾಣ ಎನ್ನುವರು. ಹೂಗ್ಲಿ ಹೂಗ್ಲಿ ನದಿಯ ದಂಡೆಯ ಮೇಲೆ ನೆಲೆಸಿದ ಭಾರ ಭಾರತದ ಏಕೈಕ ನದಿ ತೀರದ ಬಂದರು. ಭಾರತದ ಏಕೈಕ ನದಿ ತೀರದ ಬಂದರು ಹೂಗ್ಲಿ ನದಿಯ ದಂಡೆಯ ಮೇಲೆ ನೆಲೆಸಿದ ಭಾರತದ ಏಕೈಕ ನದಿಯಾಗಿರುವಂಥದ್ದು.
ಇನ್ನು ಸಂಪರ್ಕ ಮಾಧ್ಯಮಗಳು ಕೂಡ ಇದರಲ್ಲಿ ಬರ್ತದೆ, ಸ್ವಲ್ಪ ನೋಡ್ಕೊಳ್ತಾ ಹೋಗುವ. ಅಂಚೆ ಪದ್ಧತಿಯನ್ನು ಆರಂಭ ಮಾಡಿದವರು ಚಿಕ್ಕದೇವರಾಯರು. ಚಿಕ್ಕದೇವರಾಯರು ಅಂಚೆ ಪದ್ಧತಿಯನ್ನು ಮಾಡಿದರು. ಅಂಚೆ ಪದ್ಧತಿಯನ್ನು ಮೊಟ್ಟ ಮೊದಲಿಗೆ ಪರಿಚಯಿಸಿದವರು ಸಾವಿರದ ಎಂಟುನೂರ ಮೂವತ್ತರಲ್ಲಿ ಚಿಕ್ಕದೇವರಾಯರು. ಸಾವಿರದ ಎಂಟುನೂರ ಐವತ್ತ ಒಂದರಲ್ಲಿ ತಂತಿಯನ್ನು ಬಳಸಿದ್ದು ಕೊನೆಯ ಮಾಹಿತಿಯನ್ನು ರಾಹುಲ್ ಗಾಂಧಿಗೆ ಕಳುಹಿಸಿ ತಡೆಯನ್ನು ಮಾಡಿದರು. ಇನ್ನು ಇಲ್ಲಿ ನಾವು ನೋಡಿದರೆ ರೇಡಿಯೋ. ರೇಡಿಯೋ ಇಟಲಿ ದೇಶದ ಮಾರ್ಕೋನಿ ಎಂಬಾತನು ರೇಡಿಯೋವನ್ನು ಶೋಧಿಸಿದನು, ಇಟಲಿ ದೇಶದ ಮಾರ್ಕೋನಿಯವರು. ಸಾವಿರದ ಒಂಬೈನೂರ ಐವತ್ತ ಮೂವತ್ತೈದರಲ್ಲಿ ಆಕಾಶವಾಣಿಯನ್ನು ಮೈಸೂರಿನಲ್ಲಿ ಪ್ರಾರಂಭಿಸಲಾಯಿತು. ಎಂ ವಿ ಗೋಪಾಲಸ್ವಾಮಿಯವರು ಆಕಾಶವಾಣಿಯನ್ನು ಆರಂಭಿಸಿದರು. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಆಕಾಶವಾಣಿ ಮೈಸೂರಿನಲ್ಲಿ ಆರಂಭವಾಯಿತು. M V Gopala M V Gopalaswamy ಅವರು ಆರಂಭಿಸಿದರು. ಧಾರವಾಡದಲ್ಲಿ ಬಾನುಲಿ ಪ್ರಸಾರ ಕಾರ್ಯಕ್ರಮವನ್ನು ಮಾಡಿದರು. ಇಪ್ಪತ್ತನೇ ಶತಮಾನದ ಆಶ್ಚರ್ಯದ ಪೆಟ್ಟಿಗೆ ಎಂದು ದೂರದರ್ಶನವನ್ನು ಕರೆದರು. ಆಶ್ಚರ್ಯದ ಪೆಟ್ಟಿಗೆ. ಆಕಾಶವಾಣಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಎಂ ವಿ ಗೋಪಾಲಸ್ವಾಮಿಯವರು ಮೊಟ್ಟ ಮೊದಲ ಬಾರಿಗೆ ಆಕಾಶವಾಣಿಯನ್ನು ಆಕಾಶವಾಣಿಯನ್ನು ಮೈಸೂರಿನಲ್ಲಿ ಪ್ರಾರಂಭಿಸಿದರು. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭಗೊಂಡಂಥ ಏಕೈಕ ಪತ್ರಿಕೆ ಮಂಗಳೂರು ಸಮಾಚಾರ. ಸಾವಿರದ ಎಂಟುನೂರ ಎಂಬತ್ತ ಮೂರರಲ್ಲಿ ಮಂಗಳೂರು ಸಮಾಚಾರ. ಕೃತಕ ಉಪಗ್ರಹಗಳು ಸಾವಿರದ ನೂರ ಅರವತ್ತಾರು ರಷ್ಯಾದ ಲೂನಾ ನೈನ್ ಲೂನಾ ನೈನ್ ಎನ್ನುವ ಉಪಗ್ರಹವು ಚಂದ್ರನ ಮೇಲೆ ಮೊಟ್ಟ ಮೊದಲ ಪಾದಾರ್ಪಣೆಯನ್ನು ಮಾಡಿತ್ತು. ಇಲ್ಲಿ ನಾವು ಅನೇಕ ವಿಚಾರಗಳನ್ನು ತಿಳ್ಕೊಳ್ಬೋದು. ಇನ್ನು ಹೊಸ ಧರ್ಮಗಳ ಉದಯ, ಇವುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ಹೊಸ ಧರ್ಮಗಳ ಉದಯಗಳ ಬಗ್ಗೆ ತಿಳ್ಕೊಳ್ಳೋ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.